ಎಲ್ಲರಿಗೂ ನಮಸ್ಕಾರ. ನಾವು ಈಗಾಗಲೇ ರೊಟ್ಟಿ ಕಥೆಯನ್ನು ಆರಂಭ ಮಾಡಿದ್ವಿ, ಚರ್ಚೆ ಮಾಡ್ತಾಯಿದ್ವಿ. ಸೊ ಅದರ ಪರಿಚಯ ಆಗಿದೆ. ಇಲ್ಲಿ ಕಥೆಯ ಆರಂಭ. ಬೇಸಿಗೆ, ನೆರಳಿದ್ದಲ್ಲೆಲ್ಲ ಜನ, ತೇವ ಇದ್ದಲ್ಲೆಲ್ಲ ನೊಣ. ಸಿಂಗಾರಪೇಟೆಯ ಸ್ಟೇಷನ್ನಲ್ಲಿ ವಾರದ ಕೆಳಗೆ ರೈಲಿನಿಂದ ಇಳಿದಾಗ ಆಕೆ ಸರಿಯಾಗಿ ಗಮನಿಸಿರಲಿಲ್ಲ. ನೋಡಿ, ಸಿಂಗಾರಪೇಟೆ ಸ್ಟೇಷನ್ನಲ್ಲಿ ಒಬ್ಬ ಮಹಿಳೆ ಒಂದು ವಾರದ ಹಿಂದೆ ಬಂದಿದ್ದಾಳೆ. ಅಲ್ಲಿ ಆಕೆ ಸರಿಯಾಗಿ ಗಮನಿಸಿರಲಿಲ್ಲ ಏನಿತ್ತು ಅಲ್ಲಿ ಅನ್ನೋದು. ಅಲ್ಲೇನಿತ್ತು? ಹತ್ತಿಂದಿತ್ತ ಇತ್ತಿಂದತ್ತ ಓಡಾಡುವ ಕೂಲಿಗಳು, ಹರಿದ ಬಟ್ಟೆ, ಕೊಳಕು ಮೈ, ಕಂಕುಳಲ್ಲಿ ಮಕ್ಕಳು. ಅಲ್ಲಿನ ಪರಿಸ್ಥಿತಿ ನೋಡಿ ಹೇಗಿದೆ ಅಂತ ಹೇಳಿದ್ರೆ, ಆ ಕಡೆಯಿಂದ ಈ ಕಡೆಗೆ ಓಡಾಡುವಂಥ ಕೂಲಿ ಆಳುಗಳು, ಹರಿದು ಹೋಗಿರುವಂಥ ಬಟ್ಟೆಯನ್ನು ಹಾಕ್ಕೊಂಡಿರುವಂತಹ ಅಥವಾ ಕೊಳಕು ಮೈಯನ್ನು ಹೊಂದಿರುವ, ಕಂಕುಳಲ್ಲಿ ಮಕ್ಕಳನ್ನು ಹೊತ್ತಿರುವ, ಸ್ಟೇಷನ್ ತುಂಬ ಇಂತಹವರು. ಈ ಸ್ಟೇಷನೆಲ್ಲ ಇಂತಹ ಜನನೇ ಇದ್ದಾರೆ. ಗೋಡೆಗಳ ಮೇಲೆಲ್ಲ ತನಗೆ ಅರ್ಥವಾಗದ ಬಣ್ಣದ ಚೀಟಿಗಳು, ಬೈದಾಟಗಳು. ಸ್ಟೇಷನಿಗೆ ಹಿಂಭಾಗಕ್ಕೆ ಒತ್ತಟ್ಟಿಂದ ನೆಲದಿಂದ ಆಕಾಶದ ತನಕ ಹೊಗೆ. ಊರೊಳಗೆ ಹೋದರೆ ಹತ್ತಾರು ಮೆರವಣಿಗೆ. ಅಲ್ಲೇನಿತ್ತು, ಸ್ಟೇಷನ್ ತುಂಬ ಇಂತಹ ಜನ ಇದ್ದರು. ಆ ಗೋಡೆಗಳ ಮೇಲೆ ಈಕೆಗೆ ಅರ್ಥವಾಗದಂತಹ ಬರಹ ಬರಹಗಳು, ಬೈದಾಟಗಳು, ಬಣ್ಣ ಬಣ್ಣದ ಏನು ಚೀಟಿಗಳು. ಹಾಗೆಯೇ ಸ್ಟೇಷನ್ನ ಪಕ್ಕದಲ್ಲೇ ನೆಲದಿಂದ ಆಕಾಶಕ್ಕೆ ಏನು ಹೊಗೆನೂ ಕೂಡ ಹೋಗುವಂತಹ ಕಾರ್ಖಾನೆಗಳು. ಆ ಊರಿನಲ್ಲೇ ನೋಡಿದ್ರೆ ಮೆರವಣಿಗೆಗಳು. ಅಂತಹ ಹಲವು ಮೆರವಣಿಗೆಯ ಬ್ಯಾನರು, ಬೋರ್ಡುಗಳನ್ನು ತಿಳಿಯಲು ಯತ್ನಿಸಿದ್ದಳು, ಸಾಧ್ಯವಾಗಿರಲಿಲ್ಲ. ಏನೇನೋ ಬ್ಯಾನರುಗಳು, ಏನೇನೋ ಬೋರ್ಡುಗಳು, ಮೆರವಣಿಗೆಗಳು. ಆ ಬ್ಯಾನರು ಬೋರ್ಡುಗಳನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನಿಸಿರ್ತಾಳೆ, ಆದರೆ ಸಾಧ್ಯ ಆಗಿರಲ್ಲ. ಈಕೆ ಯಾರು? ಬಾಣಂತಿ ಮಗಳ ಹತ್ತಿರ ಚರ್ಚಿಸಲು ಯತ್ನಿಸಿದ್ದಳು, ಆದರೆ ಮಗಳು ಹೆದರಿದಂತಿತ್ತು. ತನ್ನ ಗಂಡನ ಬಗ್ಗೆ ಮಾತಾಡಲು ತಾಯಿ ಹವಣಿಸುತ್ತಿರಬಹುದೆಂದು ಹಾರಿಕೆಯ ಉತ್ತರ ಕೊಟ್ಟು ಸುಮ್ಮನಾಗಿದ್ದಳು. ತನ್ನ ಮಗಳ ಹತ್ರ ಹೋಗ ಹೋಗೋದಕ್ಕೆ ಬಂದಂತಹ ಆ ಹೆಂಗಸು ಮಗಳ ಹತ್ರನೂ ಮಾತಾಡಿರ್ತಾಳೆ. ಆದರೆ ಆಕೆ ಬಾಣಂತಿ, ಆಕೆ ಹೆದರಿದಂತಿದ್ಲು. ತನ್ನ ಗಂಡನ ಬಗ್ಗೆ ಮಾತಾಡ್ತಾ ಇದ್ದಾಳೇನೋ ಅಂತ ಅಂದುಕೊಂಡು ಹಾರಿಕೆಯ ಉತ್ತರವನ್ನು ಕೊಟ್ಟು ಸುಮ್ಮನಾಗಿರ್ಲು.
ಅಳಿಯ ಆಫೀಸಿನಿಂದ ಬಂದಾಗ ಮಾತಾಡಲು ಅವಕಾಶ ಕೊಡದೆ ಹೊರಟು ಹೋಗುತ್ತಿದ್ದ. ಮಗಳಿಗೆ ತಂದ ತಿಂಡಿ ಪದಾರ್ಥ ಕೊಟ್ಟು ಒಂದು ವಾರ ಆರೈಕೆ ಮಾಡಿ ತನ್ನ ಪುಟ್ಟ ಟ್ರಂಕ್ ಬ್ಯಾಗ್ ತೆಗೆದುಕೊಂಡು ಊರಿಗೆ ಹೊರಟಳು. ದಾರಿಯಲ್ಲಿ ತಿನ್ನುವುದಕ್ಕಾಗಿ ಮಗಳು ಹಣ್ಣು ರೊಟ್ಟಿ ಕೊಟ್ಟಿದ್ದಳು. ನೋಡಿ, ಒಂದು ವಾರ ತನ್ನ ಮಗಳ ಆರೈಕೆಯನ್ನು ಮಾಡಿ ಆ ಹೆಂಗಸು ಮತ್ತೆ ವಾಪಸ್ ಹೋಗ್ತಾ ಇದ್ದಾಳೆ. ಹೋಗಬೇಕಾದ್ರೆ ತನ್ನ ಮಗಳು ಕೊಟ್ಟಂತಹ ಹಣ್ಣು ಹಂಪಲ ರೊಟ್ಟಿಯನ್ನು ತೆಗೆದುಕೊಂಡು ಬರ್ತಾ ಇದ್ದಾಳೆ. ಮಗಳ ಮನೆಯಿಂದ ರೈಲ್ವೆ ಸ್ಟೇಷನ್ಗೆ ನಾಲ್ಕು ಮೈಲಿ, ಸುಮಾರು ಐದು ಐದೂವರೆ ಕಿಲೋಮೀಟ್ರಷ್ಟು ದೂರ ಇತ್ತು, ಆರು ಕಿಲೋಮೀಟ್ರಷ್ಟು ದೂರ ಇತ್ತು. ಆ ರಣ ಬಿಸಿಲಲ್ಲಿ ಒಬ್ಬಳೇ ನಡೆಯಲು ಬೇಸರವಾಗಿ ಗಾಡಿ ತೆಗೆದುಕೊಳ್ಳುವ ಮನಸ್ಸಾಗಿತ್ತು. ಆರು ಕಿಲೋಮೀಟ್ರಷ್ಟು ದೂರ ಒಬ್ಬಳೇ ನಡೀಬೇಕು ಅಂತ ಅನಿಸಿ ಬೇಸರ ಅನಿಸ್ತು. ಗಾಡಿಯಲ್ಲಿ ಹೋಗೋಣ ಅಂತ ಅಂದ್ಕೊಂಡ್ಲು. ಆದರೆ ಎರಡು ರೂಪಾಯಿ ಬಿಚ್ಚುವ ಇಷ್ಟವಿಲ್ಲದೆ ನಡೆದು ಬಂದಿದ್ದಳು. ಈಗ ಹಣ ಕೊಡೋದಕ್ಕೆ, ಹಣ ಬಿಚ್ಚೋದಕ್ಕೆ ಇಷ್ಟ ಇಲ್ಲದೆ ನಡ್ಕೊಂಡೆ ಬಂದ್ಬಿಟ್ಲು. ನಾಲ್ಕು ಮೈಲಿ ನಡೆದಾಯಿತು. ಇದೊಂದು ಸ್ಟೇಷನ್ ಅಂತೆ, ನಿಂತ್ಕೊಳ್ಳೋಕ್ಕೆ ಕೂಡ ಸರಿಯಾಗಿ ಜ ಸರಿಯಾದ ಜಾಗ ಇಲ್ಲ ಎಂದು ಆಕೆ ಜನ ತುಂಬಿದ್ದ ಪ್ಲಾಟ್ಫಾರ್ಮ್ನ ಒಂದು ಕಂಬದ ಹತ್ತಿರ ನಿಂತು ಪಕ್ಕದ ವ್ಯಕ್ತಿಗೆ ಗೊಣಗಿದಳು. ಯಾರೋ ಪಕ್ಕದಲ್ಲಿ ನಿಂತ್ಕೊಂಡಿದ್ದಾರೆ. ಆ ಪಕ್ಕದಲ್ಲಿರುವಂತಹ ವ್ಯಕ್ತಿಗೆ ಗೊಣಗ್ತಾ ಇದ್ದಾಳೆ, ಇದೊಂದು ಸ್ಟೇಷನ್ ಅಂತೆ, ನಿಂತ್ಕೊಳ್ಳೋಕ್ಕೆ ಕೂಡ ಸರಿಯಾದ ಜಾಗ ಇಲ್ಲ ಅಂತ ಹೇಳಿ. ಆದರೆ ಆ ವ್ಯಕ್ತಿ ಅಲ್ಲಾಡದೆ ನಿಂತಿತ್ತು. ಕಾಲಲ್ಲಿ ಬಿದ್ದಿದ್ದ ಸಿಂಬಳಕ್ಕೆ ಮುತ್ತಿದ ನೊಣ ತನ್ನ ಕಾಲುಗಳ ಹತ್ತಿರ ಬಂದಾಗ ಮುಜುಗರವಾಯಿತು. ಆ ವ್ಯಕ್ತಿಗೆ ಹೇಳ್ತಾಳೆ, ಇದೊಂದು ಸ್ಟೇಷನ್ ಅಂತೆ, ಇಲ್ಲಿ ನಿಂತ್ಕೊಳ್ಳೋಕ್ಕೂ ಸರಿಯಾದ ಜಾಗ ಇಲ್ಲ. ಆ ವ್ಯಕ್ತಿ ಅಲುಗಾಡದೆ ಹಾಗೆ ನಿಂತ್ಕೊಂಡಿತ್ತು. ಸೊ ಅಲ್ಲಿ ಕಾಲ ಹತ್ರ ಬಿದ್ದಿದಂಥ ಸಿಂಬಳಕ್ಕೆ ಏನು ನೊಣಗಳು ಕುತ್ಕೊಂಡು ಅದು ಮತ್ತೆ ಈಕೆಯ ಹತ್ತಿರ ಬಂದಾಗ ಈಕೆಗೆ ಮುಜುಗರ ಆಗ್ತಾಯಿತ್ತು, ಬೇಸರ ಆಗ್ತಾಯಿತ್ತು. ಸುತ್ತ ನೋಡಿದಳು, ಎಲ್ಲಿ ಹೋದರೂ ದಾಳಿ ತಪ್ಪದೆಂದು ಸುಮ್ಮನೆ ನಿಂತಳು. ಕೊಂಚ ಕೂಡ ಮಿಸುಕದೆ ನಿಂತಿದ್ದ ತುಂಬು ಕೂದಲಿನ ವ್ಯಕ್ತಿಯ ಬಗ್ಗೆ ಕುತೂಹಲವಾಯಿತು. ಎಲ್ಲಿ ಹೋದ್ರೂ ಅಷ್ಟೇ ಅಂದಿದ್ದೆ, ಅಲ್ಲೇ ಒಂದು ಕಂಬದ ಪಕ್ಕದಲ್ಲೇ ನಿಂತು ಬಿಟ್ಲು. ಅಲ್ಲಿ ನಿಂತ್ಕೊಂಡಿದ್ದಂತಹ ಆ ವ್ಯಕ್ತಿಯ ಬಗ್ಗೆ ಕುತೂಹಲ ಅನ್ನಿಸ್ತು. ತಲೆಯಿಂದ ಇಳಿದ ಉದ್ದನೆಯ ಕೂದಲು, ಭುಜದಿಂದ ಅಡಿಯವರೆಗೆ ಹಸಿರಾದ ಕೊಳಕು ಬಟ್ಟೆ. ಆ ವ್ಯಕ್ತಿ ಹೇಗಿದೆ ಹೇಗಿದ್ದಾನೆ ಅಂತ ಹೇಳಿದ್ರೆ ಹೇಗಿದೆ ಗೊತ್ತಿಲ್ಲ, ಏನೋ ಆತ ಹೆಣ್ಣೋ ಗಂಡೋ ಗೊತ್ತಿಲ್ಲ. ತುಂಬು ಕೂದಲಿನ ವ್ಯಕ್ತಿ, ತಲೆಯಿಂದ ಏನು ಉದ್ದಗೆ ಕೂದಲನ್ನು ಬಿಟ್ಟಿದೆ, ಭುಜದಿಂದ ಅಡಿಯವರೆಗೆ ಏನು ಕೊಳಕಾದಂಥ ಹಸಿರಾದ ಬಟ್ಟೆ ಇದೆ.
ಗಮನ ಸೆಳೆಯುವುದಕ್ಕಾಗಿ ಕೆಮ್ಮಿದಳು. ಈಕೆ ಆ ವ್ಯಕ್ತಿಯ ಗಮನವನ್ನು ಸೆಳೆಯುವುದಕ್ಕಾಗಿ ಕೆಮ್ಮುತ್ತಾಳೆ. ವ್ಯಕ್ತಿ ನಿಧಾನಕ್ಕೆ ಯಾಂತ್ರಿಕವಾಗಿ ಕತ್ತು ತಿರುಗಿಸಿತು. ಒಂದು ಯಂತ್ರದ ರೀತಿಯಲ್ಲಿ ಆಕೆ ಅಲ್ಲಿ ಅಥವಾ ಆ ವ್ಯಕ್ತಿ ಕತ್ತನ್ನು ಈ ಕಡೆಯ ತಿರುಗಿಸ್ತು. ನೋಡ್ತಾಳೆ, ಓ ಹೆಂಗಸಲ್ಲ ಗಂಡಸು. ಈಗ ನೋಡಿದಾಗ ಗೊತ್ತಾಯಿತು ಆಕೆ ಹೆಂಗಸಲ್ಲ, ಅದು ಗಂಡಸಾಗಿದ್ದಾನೆ. ಜ್ವರದಿಂದ ಸೋತು ಹೋಗಿದ್ದ ಮುಖ, ಕಣ್ಣುಗಳ ಸುತ್ತ ದೊಡ್ಡ ಕಂದಕಗಳು, ಲೆಕ್ಕವಿಲ್ಲದಷ್ಟು ಗೆರೆಗಳು, ಮುಖದ ತುಂಬ ಕೋಪ, ನೋವು. ಆಕೆಗೆ ಸಂಕೋಚವಾಯಿತು. ತನ್ನ ಟ್ರಂಕ್ ಬ್ಯಾಗನ್ನು ಮೆಲ್ಲನೆ ಮೆಲ್ಲಗೆ ಹತ್ತಿರ ಎಳೆದುಕೊಂಡು ಕಂಬದಿಂದ ಕೊಂಚ ದೂರ ಸರಿದಳು. ಆದರೆ ಆ ವ್ಯಕ್ತಿ ಕೂಡ ಸ್ವಲ್ಪ ಅತ್ತ ಸರಿದು ಅವಳ ಕಣ್ಣಲ್ಲಿ ಕಣ್ಣಿಟ್ಟು ನೋಡತೊಡಗಿದ. ಈಗ ನೋಡ್ತಾಳೆ, ಅದು ಹೆಂಗಸಲ್ಲ ಗಂಡಸು ಅಂತ ಗೊತ್ತಾಯಿತು. ನಿಧಾನವಾಗಿ ಆ ಕಡೆಯಿಂದ ಒಂದು ಸ್ವಲ್ಪ ಮುಂದೆ ಹೊರಟೋಗೋಣ ಅಂತ ತನ್ನ ಬ್ಯಾಗನ್ನು ಹತ್ತಿರ ಎಳ್ಕೊಳ್ತಾಳೆ. ಅಲ್ಲಿ ನಿಂತ್ಕೊಂಡಂತಹ ವ್ಯಕ್ತಿ ಜ್ವರದಿಂದ ಸೋತು ಹೋಗಿದ್ದಂತಹ ಮುಖ ಅಥವಾ ಕಣ್ಣುಗಳು, ಕಣ್ಣುಗಳ ಸುತ್ತ ದೊಡ್ಡ ದೊಡ್ಡ ಏನು ಕಂದಕಗಳಿದ್ವು. ಒಂದು ಕಪ್ಪು ಬಣ್ಣ ಆಗ್ಬಿಟ್ಟಿತ್ತು ಕಣ್ಣುಗಳ ಹತ್ರ. ಮುಖದ ತುಂಬ ಕೋಪ, ನೋವು ಎಲ್ಲ ಇತ್ತು. ಒಂದು ಸ್ವಲ್ಪ ದೂರ ಹೊರಟೋಗೋಣ ಅಂತ ಪ್ರಯತ್ನ ಪಟ್ಲು. ಆದರೆ ಅವನು ಮಾತ್ರ ಕಣ್ಣಲ್ಲಿ ಕಣ್ಣಿಟ್ಟು ನೋಡ್ತೊಡಗಿದ. ಬೇರೆ ಕಡೆಗೆ ನೋಡಲು ಯತ್ನಿಸಿದಳು. ಪ್ರಯತ್ನ ಪಡ್ತಾಳೆ ಬೇರೆ ಕಡೆಗೆ ನೋಡೋದಕ್ಕೆ, ಆಗಲಿಲ್ಲ. ಅಲ್ಲಿಂದ ಹೊರಟರೆ ಆತ ಹಿಂಬಾಲಿಸುವುದು ಸಾಧ್ಯವಿತ್ತು. ಸುತ್ತ ಓಡಾಡುವ ಜನ ಅವಳ ತಳಮಳ ಲೆಕ್ಕಿಸದೆ ತಮ್ಮ ಕೆಲಸದ ಮೇಲೆ ತಾವು ಹೋಗುತ್ತಿದ್ದ ವ್ಯಕ್ತಿಗಳು. ಅವರಲ್ಲಿ ಕೆಲವರನ್ನು ನಿಲ್ಲಿಸಿ ಆ ವ್ಯಕ್ತಿಯ ಬಗ್ಗೆ ಹೇಳಬೇಕೆನ್ನಿಸಿತು. ಆದರೆ ಧೈರ್ಯವಾಗಲಿಲ್ಲ. ಅವ್ರವ್ರ ಪಾಡಿಗೆ ಅವರು ಜನ ಸುತ್ತಾಡ್ತಾ ಇದ್ದಾರೆ, ಯಾರನ್ನಾದ್ರೂ ನಿಲ್ಲಿಸ್ಬಿಟ್ಟು ಈ ವ್ಯಕ್ತಿ ಬಗ್ಗೆ ಹೇಳಬೇಕು ಅಂತ ಅನ್ನಿಸ್ತು. ಆದರೆ ಧೈರ್ಯ ಆಗಲಿಲ್ಲ. ಆದದ್ದಾಗಲಿ ಎಂದು ಮೊಂಡು ಧೈರ್ಯ ಮಾಡಿ ನಿಂತಳು. ತನ್ನಂತೆಯೇ ಕಂಬಗಳ ಹತ್ತಿರ ಬುಟ್ಟಿ, ಬ್ಯಾಗು, ಪಾತ್ರೆಗಳನ್ನು ಇಟ್ಟುಕೊಂಡು ಕಾದಿದ್ದವರು ಅನೇಕ ಜನ. ಅನೇಕ ಜನರು ಈಕೆಯ ಥರನೇ ಕಾದು ನಿಂತ್ಕೊಂಡಿದ್ರು, ಮಕ್ಕಳನ್ನು ಎತ್ಕೊಂಡು ಅಥವಾ ಬುಟ್ಟಿ ಬ್ಯಾಗುಗಳನ್ನು ಎತ್ಕೊಂಡು. ಕೊಳಕರು ಎಲ್ಲಿ ಬೇಕಂದ್ರಲ್ಲಿ ಕೂತುಕೊಳ್ಳುವವರಲ್ಲಿ ಕೊಳಕರು ಉಗಿಯುವವರು ನೋಡ್ತಾ ತಲೆ ಸುತ್ತಿ ಬಂದಂತಾಯಿತು. ಎಲ್ಲಂದ್ರೆ ಅಲ್ಲಿ ಕೂತ್ಕೊಂಡ್ಬಿಡ್ತಾಯಿದ್ರು, ಹೇಗಂದರೆ ಹಾಗಿದ್ರು. ನೋಡ್ತಾ ಇದ್ರೇ ಒಂದು ರೀತಿ ಬೇಸರ ಅನಿಸ್ತಾ ಇತ್ತು. ರೈಲಿನ ಆಗಮನಕ್ಕೆ ಸಂಬಂಧಿಸಿದ ಬೆಲ್ಲೊಂದು ಹೊಡೆಯಿತು. ರೈಲು ಎಷ್ಟು ಹೊತ್ತಿನಲ್ಲಿ ಬರಬಹುದೆಂದು ಯಾರನ್ನಾದರೂ ಕೇಳಬೇಕೆನ್ನಿಸಿತು. ಬಾಯಿ ಬರಲಿಲ್ಲ. ಗೇಟಿನ ಪಕ್ಕದ ಬೋರ್ಡಿನ ಮೇಲೆ ಯಾವನೋ ರೈಲ್ವೆ ನೌಕರ ಅದೇನನ್ನೋ ಬರೆಯುತ್ತಿದ್ದ. ಈಗ ಒಂದು ಬೆಲ್ ಹೊಡೆದ್ರು, ಏನು ರೈಲಿನ ಆಗಮನಕ್ಕೆ ಸಂಬಂಧಪಟ್ಟಂತೆ. ಏನು ಆ ಗೇಟಿನ ಪಕ್ಕದ ಬೋರ್ಡ್ ಮೇಲೆ ಯಾರೋ ರೈಲ್ವೆ ನೌಕರ ಏನೋ ಬರೀತಾ ಇದ್ದ. ಆತ ಬರೆದು ಹೋದ ಮೇಲೆ ಕಾಣಿಸಿತ್ತು, ಇವತ್ತು ರೈಲು ಒಂದು ಗಂಟೆ ತಡ, ಇವತ್ತು ಒಂದು ಗಂಟೆ ರೈಲು ತಡವಾಗಿ ಬರುತ್ತೆ ಅನ್ನೋಂಥ ಬರೆದಿತ್ತು. ಮುಂದೆ ಏನಾಗುತ್ತೆ ಅನ್ನೋದು ಮುಂದಿನ ತರಗತಿಯಲ್ಲಿ ಚರ್ಚೆ ಮಾಡೋಣ.